ನಮಸ್ತೆ ವೀಕ್ಷಕರೇ, ಇವತ್ತು ಲಾರಿ ಮುಷ್ಕರದ ಮೂರನೇ ದಿನ. ನೀವು ನೋಡ್ತಾ ಇರ್ಬೋದು, ಇವತ್ತು ಕೂಡ ಲಾರಿ ಮುಷ್ಕರ ಮುಂದುವರೆದಿರುವಂಥದ್ದು. ಎಲ್ಲ ಲಾರಿಗಳು ನಿಂತಲ್ಲೇ ನಿಂತಿರುವಂಥದ್ದು. ಬೇರೆ ಬೇರೆ ರಾಜ್ಯದಿಂದ ಬಂದಿರುವ ಲಾರಿಗಳಿರ್ಬೋದು ಅಥವಾ ನಮ್ಮ ರಾಜ್ಯಗಳಿಂದ ಬೇರೆ ರಾಜ್ಯಕ್ಕೆ ಹೋಗಬೇಕಾದಂಥ ಸರಕು ಸಾಮಾನುಗಳಿರ್ಬೋದು, ಪ್ರತಿಯೊಂದು ಕೂಡ ಹೋಗದೇನೆ, ಪ್ರತಿಯೊಂದು ಲಾರಿಗಳು ಕೆಲಸ ಮಾಡದೇನೆ ಅವು ಪಾಡಿಗೆ ಅವು ನಿಂತ ಜಾಗದಲ್ಲೇ ನಿಂತಿರುವಂಥದ್ದು. ಇವತ್ತಿಗೆ ಮುಂದಿನ ಹಿಂದಿನ 3 ದಿನಗಳಿಂದ ನಡೀತಿರುವಂತಹ ಏನು ಲಾರಿ ಮುಷ್ಕರ ಇವತ್ತು ಮೂರನೇ ದಿನ ಕೂಡ ಲಾರಿ ಮುಷ್ಕರ ಕಂಟಿನ್ಯೂ ಆಗಿ ಮುಂದುವರೆದಿರುವಂಥದ್ದು. ನಾನಿವತ್ತು ಚಾಮರಾಜಪೇಟೆ KR ಮಾರ್ಕೆಟ್ನ ಬಳಿ ಇದ್ದೀನಿ. ಇಲ್ಲಿ ಲಾರಿಗಳು ಕಂಪ್ಲೀಟ್ ಸ್ಥಗಿತವಾಗಿ ಲಾರಿ ಸಂಚಾರ ಆಗಿರ್ಬೋದು ಅಥವಾ ವಾಣಿಜ್ಯ ವಾಹನಗಳ ಸಂಚಾರ ಆಗಿರ್ಬೋದು ಕಂಪ್ಲೀಟ್ ಆಗಿ ಸ್ಥಗಿತವಾಗಿರುವಂಥದ್ದು. ಏನು ರಾಜ್ಯ ಸರ್ಕಾರ ಈ ಹಿಂದೆ ಸಾಕಷ್ಟು ಬೆಲೆ ಏರಿಕೆಗಳನ್ನ ಮಾಡಿತ್ತು. ತೈಲ ಇರ್ಬೋದು, ಅಂದ್ರೆ ಡೀಸೆಲ್ ಪೆಟ್ರೋಲ್ಗಳ ದರ ಇರ್ಬೋದು ಅಥವಾ ಟೋಲ್ ದರ ಇರ್ಬೋದು, ಇವುಗಳ ಏರಿಕೆ ಏನು ಮಾಡಿತ್ತು. ಈ ವಿಚಾರವಾಗಿ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಲಾರಿ ಮುಷ್ಕರರು ಏನು ಆಕ್ರೋಶವನ್ನ ವ್ಯಕ್ತಪಡಿಸಿ ಈ ಮೂಲಕ ಸ್ಟ್ರೈಕ್ ಮಾಡೋದ್ರ ಮೂಲಕ ಪ್ರತಿಭಟನೆಯನ್ನ ಕೈಗೊಂಡಿದ್ರು. ಈ ಹಿಂದೆ ಮೊದಲನೇ ದಿನ ಲಾರಿ ಮುಷ್ಕರ ಏನು ಕೈಗೊಂಡ ನಂತರವೇ ರಾಮಲಿಂಗಾರೆಡ್ಡಿ ಅವರು ಸಭೆಯನ್ನ ಕರೆದಿದ್ರು. ಲಾರಿ ಮಾಲೀಕರನ್ನ ಅಥವಾ ಲಾರಿ ಡ್ರೈವರ್ಸ್ಗಳನ್ನ ಮನವೊಲಿಸುವಂತಹ ಕೆಲಸ ಮಾಡಿದ್ರು. ಆದ್ರೆ ಯಾವುದೇ ರೀತಿಯಾದಂತಹ ಮನವೊಲಿಸುವಂತಹ ಕಾರ್ಯದಲ್ಲಿ ಏನು ಸಫಲ ಆಗದೆ ಈ ಲಾರಿ ಮುಷ್ಕರ ಮೂರನೇ ದಿನವೂ ಕೂಡ ಮುಂದುವರೆದಿರುವಂತದ್ದು. ಹಾಗೇನೆ ಇವತ್ತು 3 ಗಂಟೆಗೆ ಕೂಡ ರಾಮಲಿಂಗಾರೆಡ್ಡಿ ಅವರು ಏನು ಲಾರಿ ಮುಷ್ಕರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಗೋಷ್ಠಿಯನ್ನ ಕರೆದಿರುವಂತದ್ದು. ಇವತ್ತು ಏನಾಗುತ್ತೆ, ಈ ಸಭೆಯಲ್ಲಿ ಯಾವ ರೀತಿಯಾದಂತಹ ನಿರ್ಧಾರ ಆಗುತ್ತೆ ಅನ್ನೋದನ್ನ ನಾವು ಕೂಡ ಕಾದ್ ನೋಡ್ಬೇಕು. ಹಾಗೆಯೇ ಲಾರಿ ಮುಷ್ಕರಕ್ಕೆ ಸಂಬಂಧಪಟ್ಟ ಹಾಗೆ ಲಾರಿ ಮಾಲೀಕರು ಯಾವ ರೀತಿಯಾದಂತಹ ಕ್ರಮ ಮುಂದಿನ ದಿನಗಳಲ್ಲಿ ಕೈಗೊಳ್ತಾರೆ ಅನ್ನುವಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Lakshmikant ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.